Hi friends, welcome to ಹಳ್ಳಿ ಹುಡುಗಿ ಯೂಟ್ಯೂಬ್ ಚಾನಲ್. ಏನಂದರೆ ನಾನು ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ಹರ್ಷಿತಾ ಅಭಿ ಯೂಟ್ಯೂಬ್ ಚಾನಲ್ ಅಂತ ಇದ್ದಿದ್ದನ್ನ ಹಳ್ಳಿ ಹುಡುಗಿ ಯೂಟ್ಯೂಬ್ ಚಾನಲ್ ಅಂತ ನೇಮ್ ಚೇಂಜ್ ಮಾಡಿದ್ದೀನಿ. ಮತ್ತು ನಮ್ಮಮ್ಮರೂರಲ್ಲಿ ಮಾರಮ್ಮನ ಹಬ್ಬ ಇದೆ, ಹಾಗಾಗಿ ನಾನು ಪಾಪು ಹಸ್ಬೆಂಡು ರೆಡಿಯಾಗಿಬಿಟ್ಟು ಹೊರಟಿದ್ದೀವಿ ಹೊರಟಿದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ. ಇನ್ನೇನು ಈಗ ತಾನೇ ಹೊರಟಿದ್ದೀವಿ. ಹೋಗೋ ಅಷ್ಟೊತ್ತಿಗೆ ಒಂದು ನಾಲ್ಕು ಗಂಟೆ ಆಗುತ್ತೆ ಅನಿಸುತ್ತೆ. ಇಲ್ಲಿ ನೋಡಿ ಪಾಪು ಅಲ್ಲೇ ಹೋಗಿ ಕೂತ್ಕೋಬೇಕು ಅಂತ ಹೋಗಿ ಕೂತ್ಕೊ ಕೂತಿದ್ದಾನೆ. ಇಲ್ಲಿ ನೋಡಿ, ಇದು ಶಿಡ್ಲೈನ್ ಹಿರಿಯೂರು ಇಂದ ಬರ್ತಾ ಇದು ಇರೋದು ಶಿಡ್ಲೈನ್ ಕೋಟ. ಅಲ್ಲಿ ತೊರೆ, ಇದು ಹೇಮಾವತಿ ತೊರೆ ಅಂತ ಇದು ನದಿ. ಒಂದು ಫುಲ್ಲು ನೀರು ಬಿಟ್ಟಿದ್ದಾರೆ ಇವಾಗ. ಡ್ಯಾ ನೀರೆಲ್ಲ ಹೋಗ್ಬಿಟ್ಟು ಬರ್ತಾ ಇದೆ, ಮಳೆ ನೀರು ಸಮೇತ ಬಂದಿರೋದು. ಇನ್ನೇನು ಅಮ್ಮರೂರಿಗೆ ಬಂದಾಯಿತು. ಅಮ್ಮ ದೇವಸ್ಥಾನಕ್ಕೆ ಹೋಗ್ಬರೋಣ ಬನ್ನಿರಿ ಅಂತಂದರು. ಹಾಗಾಗಿ ಇಲ್ಲಿ ನಮ್ಮ ತಾತ ಬಂದಿದ್ದು ಬೈಕ್ ತೊಗೊಂಡು ಇನ್ನೇನು ದೇವಸ್ಥಾನಕ್ಕೆ ಹೊರಟಿದ್ದೀವಿ ನೋಡಿ. ಇನ್ನೇನು ಹೋಗ್ತಾ ಇದ್ದೀವಿ. ಪಾಪು ಮುಂದೆ ಕೂತಿದ್ದಾನೆ. ಇನ್ನೇನು ಹೋಗ್ತಾ ಇದ್ದೀವಿ ನೋಡಿ. ಇನ್ನೇನು ದೇವಸ್ಥಾನದ ಹತ್ರ ಬಟ್ ಅಂದರೆ ಮಾರಮ್ಮಗೆ ಬಂದಿದ್ದು. ಇಲ್ಲಿ ಶುಕ್ರವಾರ ಮಂಗಳವಾರ ಆಗಿರೋದ್ರಿಂದ ಕೊಲ್ಲಾಪುರಮ್ಮಗೆ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತಂದರು. ಇದೆ ನೋಡಿ ದೇವಸ್ಥಾನ, ಬಾಗ್ಲು ಹಾಕಿದ್ದಾರೆ. ಇನ್ನೇನು ಹೊರಗೆ ಕಾಯಿ ಹೊಡ್ಕೊಂಬಿಟ್ಟು ಬರಬೇಕು. ಅಲ್ಲಿ ಯಾರೋ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಇದೇ ದೇವಸ್ಥಾನ ಕಾಣಿಸ್ತಾ ಇದೆ, ಒಳಗೆ ನೀಟಾಗಿ ಕಾಣಿಸ್ತಾ ಇಲ್ಲ, ದೇವ್ರು ನೀಟಾಗಿ ಕಾಣಿಸ್ತಾ ಇಲ್ಲ. ಇನ್ನೇನು ಅಲ್ಲಿ ಪಾಪದೊಂದೆರಡು ವೀಡಿಯೋ ಮಾಡಿಕೊಂಡು ಅಜ್ಜಿ ಮೊಮ್ಮಗೊಂದು ಫೋಟೋ ಎರಡು ಫೋಟೋ ತೆಗೆದೆ. ಫೋಟೋ ತಗೊಂಡು ಅವನು ಅಲ್ಲಿ ತುಂಬ ಸ್ಕೂಲಿದೆ ಪಕ್ಕದಲ್ಲೇ, ಹಾಗಾಗಿ ಅಲ್ಲಿ ಹುಡುಗರೆಲ್ಲ ತುಂಬ ಗಲಾಟೆ ಮಾಡ್ತಿದ್ರಲ್ಲ, ಅವ್ರನ್ನ ನೋಡಿ ಅವ್ರ ಜೊತೆ ಹೋಗಬೇಕು ಅಂತ ಹೋಗ್ತಾ ಇದ್ದಾನೆ. ಇನ್ನೇನು ನೈಟೆಲ್ಲ ಊಟ ಮಾಡ್ಕೊಂಡು ಇನ್ನೇನು ಹೊರಟ್ವಿ. Thank you.